ಮೂಲಭೂತ ಸೌಲಭ್ಯ ನಿಮಗೆ U T V ನ್ಯೂಸ್ಗೆ ಸ್ವಾಗತ ಎಲ್ಲರಿಗೂ. ನಾನು ಮೊಹಮ್ಮದ್ ಯೂಸುಫ್. ಇವತ್ತು ನಾವು ಡಿ ಸಿ ಆಫೀಸ್ ಎದುರುಗಡೆ ನಿಂತಿದ್ದೀವಿ. ಈಗ ಹಿಂದೆ ನೀವು ನೋಡಬಹುದು, ಏನು ಬಿಜಾಪುರ ಜಿಲ್ಲೆಯಲ್ಲಿ ಅಂಗವಿಕಲರು ಅದಾರ, ಅವ್ರಿಗೆ ಮೂಲಭೂತ ಸೌಲಭ್ಯದಿಂದ ಅವರಿಗೆ ಸರ್ಕಾರ ಕಡೆಯಿಂದ ವಂಚಿತ ಆಗಿದಾರ. ಅದ ಸಂಬಂಧ ಅವರು ಬೇಡಿಕೆ ಏನದ ಅಂದ್ರ, ಅವ್ರಿಗೆ ಏನು ಮೂಲಭೂತ ಸೌಲಭ್ಯ ಸಿಗ್ಬೇಕಾಗ್ಯದ ಅದು ಸಿಗ್ತಾ ಇಲ್ಲ. ಈಗ ಅವರು ಸರ್ಕಾರಕ್ಕೆ ಸರ್ಕಾರ ಕಡೆಯಿಂದ ಒಂದು ಏನ ಅವ್ರ ಆಕ್ರೋಶ ಐತಿ, ಅವ್ರು ತೋರಿಸ್ಲಾಕ್ ಬಿಜಾಪುರ ಜಿಲ್ಲಾ ಡಿ ಸಿ ಆಫೀಸಿಗೆ ಬಂದಿದಾರ. ಈಗ ನೀವು ನೋಡ್ಬೋದು, ಈಗ ಅವರು ಎಲ್ಲಾರು ನಿಂತು ಇಲ್ಲಿ ಹಿಂದ ಘೋಷಣೆಯನ್ನು ಕೂಗಲಾಗತ್ತಾರ. ಈಗ ಕೆಲವೊಬ್ಬರಿಗೆ ಬಾಯಿಲಿಂದ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ. ಆ ತರ ಆ ಪರಿಸ್ಥಿತಿ ಒಳಗೆ ಇವರು ಒಬ್ಬರ ಆ ಜನರಿಗೆ ಸಂಪರ್ಕ ಮಾಡ್ತಾರ ಅಂದ್ರೆ ಅದು ಆ ಸೈನ್ ಲ್ಯಾಂಗ್ವೇಜ್ ನಾಗ ಮಾಡ್ತಾರ. ಇವ್ರ ಆರೋಪದ ಸರ್ಕಾರಕ್ಕೆ ಎಷ್ಟೋ ಸರ್ತಿ ಮನವಿ ಮಾಡಿದ್ರು ಸಹ ಸರ್ಕಾರ ಅವರು ಒಬ್ಬ ಸೈನ್ ಲ್ಯಾಂಗ್ವೇಜ್ ಕೆಲಸ ಟೀಚರ್ ಅಪಾಯಿಂಟ್ ಮಾಡಿ ಮಾಡಿಲ್ಲ, ಮಾಡಕ್ ಆಗ್ಲಿಲ್ಲ. ಮತ್ ನಮ್ ಪರಿಸ್ಥಿತಿ ನೋಡೋರು ಯಾರು? ನಾವು ಎಷ್ಟೋ ಸ- ಸರ್ಕಾರ ಕಡೆಯಿಂದ ಏನೋ ಮೂಲಭೂತ ಸೌಲಭ್ಯಗಳು ಸಿಗ್ತಾವು, ಅದರಿಂದ ನಾವು ವಂಚಿತರಿದೀವಿ ಅಂತೇಳಿ ಇವರು ನೇರಾಗಿ ಸರ್ಕಾರ ಮ್ಯಾಗ ಆರೋಪ ಮಾಡ್ತಾರೆ. ಈಗ ಇವ್ರು ಡಿ ಸ ಡಿ ಸಿ ಜಿಲ್ಲಾ ಕಚೇರಿಯವ್ರಿಗೆ ಬಂದು ಡಿ ಸಿ ಸಾಹೇಬರಿಗೆ ಮನವಿ ಮಾಡ್ಕೊಳತ್ತಾರ, ನಮ್ಗೆ ಏನ್ ಮೂಲಭೂತ ಸೌಲಭ್ಯನು ಸಿಗ್ಬೇಕಾಗ್ಯದ ಅವ್ರು ದಯವಿಟ್ಟು ನಮ್ಗೆ ಕೊಟ್ರ ಅನುಕೂಲ ಆಕ್ಕದ ಅಂತೇಳಿ ಇವ್ರದ್ದು ಬೇಡಿಕೆ ಅದ. ಅವ್ರಿಗೆ ಕೇಳೋನು, ಅವ್ರ ಅವ್ರು ಈಗ ಹೆಂಗ್ ಜೀವನ ನಡೆಸ್ಲಾತ್ತಾರ, ಈ ಜೀವನ ನಡೆಸ್ಲಾಗ ಅವ್ರು ಏನೇನ್ ತೊಂದರೆ ಆಗ್ಲಾತ್ತಾವ, ಬರ್ರಿ ಅವ್ರು ಅವ್ರ ಕಡೆಯಿಂದ ಕೇಳ್ಕೊಳ್ಳು.
ಕೋಳಿ ಅಂತ ನಾ ನಾನು ಡಿ ಸಿ ಅವರಿಗೆ ಮನವಿ ಕೊಡ್ಲಕ್ ಬಂದಿದ್ದೇನೆ. ಇದೇ ಆ, ನಮ್ಮ ಅಂಗವಿಕಲರ ಪರವಾಗಿ ಈ ಜೇರ್ಕರ್ತ್ ಇದು ಮುಂಬರುವ ದಿನಗಳಲ್ಲಿ ಏನಾದರೂ ಆಯ್ತು ಸರಿ, ಆಗ್ಲಿಕ್ಕಪ್ಪ ಅಂದ್ರೆ ಬೆಂಗಳೂರು ವಿಧಾನಸೌಧದಲ್ಲಿ ಆ, ಅಂಗವಿಕಲರು ಎಲ್ಲರೂ ಕೂಡಿ ಸ್ಟ್ರೈಕ್ ಮಾಡ್ತೇವೆ, ಧರಣಿ ಕುಂಡಿರ್ತೇವೆ. ಆ ಆ, ಮುಖ್ಯಮಂತ್ರಿಗಳಿಗೆ ನಾ ಕೇಳ್ಕೊಳ್ಳೋದೇನಂದ್ರೆ ಆದಷ್ಟು ಜಲ್ದಿ ನಮ್ಮ ಕೆಲಸ ಮಾಡ್ಕೊಡ್ಲಿ ಅಂತ ಕೇಳ್ಕೊತೇವೆ. ಡಿ ಸಿ ಅವರು ಆಲ್ರೆಡಿ ಈಗ ತಗೊಂಡಿದ್ದಾರೆ. ಆ, ಮುಂಬರುವ ದಿನಗಳಲ್ಲಿ ಇದೇ ರೀತಿ ಮಾಡಿದ್ರೆ ನಾವು ಏನ್ ಆಕ್ಷನ್ ತಗೋತೇವೆ ತಗೋತೇವೆ ನಾವು.
ಈಗ ಸರ್ಕಾರ ಕಡೆಯಿಂದ ನಿಮ್ ಬೇಡಿಕೆ ಏನೇನ್ ಕೊಟ್ಟಿದ್ರಿ?
ಸರ್ಕಾರದ ಪರವಾಗಿ ನಾವು ಬೇಡಿಕೆ ಏನ್ ಕೊಟ್ಟಿದ್ದೀವಪ್ಪ ಅಂದ್ರೆ ಆ, ನಮ್ಮ ಅಂಗವಿಕಲರ ಹಕ್ಕುಗಳನ್ನು ನಾವು ಕೇಳ್ತಾ ಇದ್ದೇವೆ, ಅವ್ರ ಹಕ್ಕುಗಳನ್ನು ಕೇಳ್ತಾ ಇಲ್ಲ. ನಮ್ದು ಬಸ್ ಪಾಸ್ ಆಗ್ಲಿ, ಟ್ರೈನ್ ಪಾಸ್ ಆಗ್ಲಿ, ಇನ್ನು ಇತ- ಇತರವಾಗಿ ಪೆನ್ಷನ್ ಆಗ್ಲಿ, ಎಲ್ಲಾ ರೀತಿಗಳಲ್ಲಿ ಕೇಳ್ತಾ ಇದ್ದೇವೆ. ಅವ್ರೇನಪ್ಪಾ ಅಂದ್ರೆ ಜೇರ್ಕರ್ತ ಒಪ್ಕೊಳಿಕಪ್ಪ ಅಂದ್ರೆ ನಾವು ಯಾವ ಏನ್ ಮಾಡೋಕ್ಕೂ ಹೆಸರುದಿಲ್ಲ.
ಉಗ್ರವಾಗಿ ಹೋರಾಟ ಮಾಡ್ತೀರಿ.
ಹಾ, ನಮ್ಮ ಹೆಸರು ಶ್ರೀನಿವಾಸ್ ಕೋಳಿ ಅಂತ.
ನಮಸ್ತೆ ರೀ.
ನಾವು ಪಾಲಕರ ಒಕ್ಕೂಟ ಸಂಘದ ಕಾರ್ಯದರ್ಶಿ ಇದು ಸದಸ್ಯರಾಗಿದ್ದೀವಿ. ನಾವು ಎರಡ್ ಸಾವಿರ ಹದಿನಾರು ಕಾಯ್ದೆ ಅನ್ವಯ ಹಕ್ಕೊತ್ತಾಯಗಳನ್ನ ನಾವು ಕೇಳ್ತಾ ಇದ್ದೀವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಕಷ್ಟು ನಮ್ಮ ವಿಕಲಚೇತನ ಮಕ್ಕಳಿಗಾಗಲಿ, ಪ್ರತಿಯೊಬ್ಬ ದೊಡ್ಡವರಿಗಾಗ್ಲಿ ಸಾಕಷ್ಟು ಎಲ್ಲ ಅನುಕೂಲತೆ ಅನುಕೂಲತೆಗಳನ್ನ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಾಗ ಅವೆಲ್ಲ ಅನ್ವಯ ಆಗಿಲ್ಲ ಇನ್ನ. ಅವು ನಾವು ಈಗ ಹಕ್ಕುದಿಂದ ನಾವು ಕೇಳ್ತಾ ಇದ್ದೀವಿ. ಈಗ ಡಿ ಸಿ ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಅವರು ಮುಖ್ಯಮಂತ್ರಿ ಅವರಿಗೆ ತಿಳಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರಂತ ಒಂದು ಭರವಸೆ ನಮಗಿದೆ. ನಾವು ಎಲ್ಲ ವಿಕಲಚೇತನ ಬಾಂಧವರ ಪರವಾಗಿ ನಾವು ಅವರಿಗೆ ಧನ್ಯವಾದ ಹೇಳ್ತೀವಿ, ನಮಗೆ ಅವರು ಮಾಡಿಕೊಟ್ರೆ.
ನಿಮ್ಮ ಹೆಸರೇನು?
ಶಶಿಕಲಾ ಸೋನಾರ್ ಅಂತ ಹೇಳಿ.
ಇವತ್ತಿನ ದಿವಸ ನಮ್ಮ ಜಿಲ್ಲೆಯಲ್ಲಿ ವಿಕಲಚೇತನರ ಎರಡ್ ಸಾವಿರ ಹದಿನಾರರ ಕಾನೂನು ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಪ್ರತಿಯೊಂದು ಇಲಾಖೆಗಳಲ್ಲಿ ಐದು ಪರ್ಸೆಂಟ್ ಅನುದಾನ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ಇದೇ ರೀತಿ ವಿವಿಧ ಬೇಡಿಕೆಗಳನ್ನ ಕುರಿತು ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೀವಿ. ಹಾಗೂ ಈ ನಮ್ಮ ಟಾಸ್ಕ್ ಫೋರ್ಸ್ ವತಿಯಿಂದ, R P D task force ವತಿಯಿಂದ ನಾವು ಪ್ರತಿ ಜಿಲ್ಲೆಯಲ್ಲಿ ಈ ಇವತ್ತಿನ ದಿವಸ ನಾವು ಒಂದು ಮನವಿ ಕೂಡ ಪ್ರತಿ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದೀವಿ. ಇನ್ನೂ ಹಲವಾರು ಬೇಡಿಕೆಗಳಿದಾವೆ, ಇಪ್ಪತ್ತೊಂದು ಬೇಡಿಕೆಗಳಿದಾವೆ. ಆ ಬೇಡಿಕೆಗಳನ್ನ ಲಿಖಿತ ರೂಪದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದೀವಿ. ನನ್ನ ಹೆಸರು ವಿನೋದ್ ಖೇಡ್ ಅಂತೇಳಿ.
ಆ, ನನ್ನ ಹೆಸರು ಮಹೇಶ್ ಮುಧೋಳ್ ಅಂತೇಳಿ, R P D task force ನ ರಾಜ್ಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ಈ ಇವತ್ತಿನ ದಿನ ಏನ ನಾವು ಎಲ್ಲ ವಿಕಲಚೇತನ ಏನು ಇಪ್ಪತ್ತೊಂದು ವಿಧದ ವಿಕಲಚೇತನರಿಗೆ ಸಮಾನವಾಗಿ ಕಾಣ್ಬೇಕು, ಮತ್ತೆ ಎಲ್ಲ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂತ ಆ, ಮಾಶಾಸನದ ಭತ್ಯೆ ಏನಿದೆ ಅಲ್ಲ, ಆ ಮಾದರಿಯಲ್ಲಿ, ಈ ಮಹಾರಾಷ್ಟ್ರ ಮಾದರಿಯಲ್ಲಿ ಆಗ್ಲಿ, ಬೇರೆ ಬೇರೆ ಆ, ಕಡೆಗಳಲ್ಲಿ ಹೇಗೆ ಐದೈದು ಸಾವಿರ ಮಾಶಾಸನ ಕೊಡ್ತಾ ಇದ್ದಾರೆ, ಆ ರೀತಿ ನಮ್ಮ ಒಂದು ಕರ್ನಾಟಕದಲ್ಲೂ ಸಹ ಐದ್ ಸಾವಿರ ರೂಪಾಯಿ ಮಾಶಾಸನ ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನ ತ್ವರಿತವಾಗಿ ಆ ತಗೋ ಭರ್ತಿ ಮಾಡ್ಕೋಬೇಕು ಅಂತ ಹೇಳಿ ನಾವು ಹಕ್ಕೊತ್ತಾಯನ ಮಾಡಿದ್ದೇವೆ. ಅದಕ್ಕೆ ಡಿ ಸಿ ಅವರು ಸಹ ಆ ಏನು ನಮ್ಮ ಮು- ಮುಖ್ಯಮಂತ್ರಿಗಳಿಗೆ ಈ ಒಂದು ಮನವಿಯನ್ನ ಕಳಿಸ್ತೀನಿ ಅಂತೇಳಿ ನಮಗೆ ಭರವಸೆಯನ್ನ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನಾವು ಇದನ್ನೆಲ್ಲ ಈಡೇರಿಸ್ತಾರೆ ನಮ್ಮ ಮ- ಮುಖ್ಯಮಂತ್ರಿಗಳು ಅಂತ ನಾವು ಆಶಾಭಾವನೆಯಿಂದ ಇದ್ದೇವೆ. ನಮಸ್ಕಾರ.
ಈ ಸರ್ಕಾರ ಕಡೆಯಿಂದ ನಿಮ್ಗೆ ಏನೇನು ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ?
ಸರ್, ನಮಗ ಒಂದು, ಆ, ಈಗ ನೋಡಿ, ಆ, ಶಕ್ತಿ ಯೋಜನೆ ಅಂತೇಳಿ ಏನು ಸರ್ಕಾರದವ್ರು ಮಾಡಿದ್ದಾರೆ, ಎಲ್ಲಾ ಸ- ಎಲ್ಲಾ ಹೆಣ್ಮಕ್ಳಿಗೂ ಆಲ್ ಓವರ್ ಕರ್ನಾಟಕ ಅಡ್ಡಾಡೋ ಬಸ್ ನಲ್ಲಿ ಫ್ರೀ ಆಗಿ ಅಡ್ಡಾಡ್ಬೋದು ಅಂತ ಮಾಡಿದ್ದಾರೆ. ಅದೇ ನಮ್ಮ ಅಂಗವಿಕಲರಿಗೆ ಮಾತ್ರ ಆರ್ನೂರ ಅರವತ್ತು ರೂಪಾಯಿ ತಗೊಳ್ಕೊಂಡು ನೂರ್ ಕಿಲೋಮೀಟರ್ ಮಾತ್ರ, ನಮ್ಮ ಏನು ವಾಸಸ್ಥಳದಿಂದ ನೂರ್ ಕಿಲೋಮೀಟರ್ ಹೋಗ್ಬೇಕಂತ ಆ, ಇದನ್ ಮಾಡಿದ್ದಾರೆ ಸರ್. ಈ ಕೆಲವೊಂದು ಗ- ಗಡಿನಾಡುಗಳಲ್ಲಿ ಆ, ಗ್ರಾಮಗಳು ಇರ್ತಾವು, ಅಲ್ಲಿಂದ ಜನ ಏನಾದ್ರು ಜಿಲ್ಲಾ ಕೇಂದ್ರಕ್ಕೆ ಬರ್ಬೇಕಾದ್ರೆ ನೂರ್ ಕಿಲೋಮೀಟರ್ಕಿಂತಲೂ ಹೆಚ್ಚಿಗೆ ಆಗ್ತದ. ಅಲ್ಲಿ ಈ ಯಾವುದೇ ಅಂಗವಿಕಲರು ಬ ತಮ್ಮ ಏನೇ ಒಂದು ಕಾರ್ಯಗಳನ್ನ ಮಾಡ್ಕೋಬೇಕಾದ್ರೆ ನಾವು ಜಿಲ್ಲೆಗೆ ಬರ್ಬೇಕಾಗ್ತದ. ಅದಕ್ಕಾಗಿ ಅದನ್ನೇನು ನೂರ್ ಕಿಲೋಮೀಟರ್ ಇದೆ ಅಲ್ಲ, ನಮಗ ಆಲ್ ಓವರ್ ಕರ್ನಾಟಕ ಕೊಡ್ಲಿಕ್ಕೆ ಅಷ್ಟು ಹೋಯ್ತು, ಎರಡ್ನೂರ ಐವತ್ತು ಕಿಲೋಮೀಟರ್ ಆದ್ರೂ ಕೊಟ್ರೆ ನಮಗೆ ಬಹಳ ಅನುಕೂಲ ಆಗ್ತದ. ಅಂಗವಿಕಲರು ಸಹ ತಮ್ಮ ಸ್ವಂತ ಕಾಲ್ ಮ್ಯಾಲ ನಿಂತು ದುಡಿತಕ್ಕಂತ ಶಕ್ತಿ ಅವರಲ್ಲಿ ಬೆಳಿಲಾಕ ಒಂದ್ ಇದನ್ನಾಗ್ತದ ಅನ್ನೋ ಉದ್ದೇಶಕ್ಕಾಗಿ ಇವತ್ತೊಂದು ಮನವಿ ಕೊಟ್ಟಿದ್ದೇವೆ. ಮಹೇಶ್ ಮುಧೋಳ್ ಅಂತೇಳಿ ಕರ್ನಾಟಕ ರಾಜ್ಯ R P D task force ನ ರಾಜ್ಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾರೆ.
ಅಂತೇಳಿ ನಾನು ವಿಜಯಪುರ ಜಿಲ್ಲೆಯ ಆರ್ ಪಿ ಡಿ ಟಾಸ್ಕ್ ಫೋರ್ಸ್ನ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ಇವತ್ತು ನಾವು ನಮ್ಮ ಆರ್ ಪಿ ಡಿ ವತಿಯಿಂದ ಹಾಗೂ ಎಲ್ಲ ವಿಜಯಪುರ ಜಿಲ್ಲೆಯ ಸಂಘ ಸಂಸ್ಥೆಯ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗಳೊಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ವಿಕಲಚೇತನರಿಗೆ ಸಾಕಷ್ಟು ಬೇಡಿಕೆಗಳು ಅದಾವೆ. ಆ ಬೇಡಿಕೆಗಳು ಈಡೇರಿಕೆ ಆಗ್ತಾ ಇಲ್ಲ. ಆ ಅದನ್ನ ಅದ್ರಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಪೆನ್ಷನ್ ಬಗ್ಗೆ ಆಗಿರ್ಬೋದು. ಕೇವಲ ಏನಪ್ಪಾ ಅಂದ್ರೆ ಎಂಟ್ನೂರು ರೂಪಾಯಿ ಪೆನ್ಷನ್ ಕೊಡ್ತಾರೆ. ಇದರಿಂದ ಜೀವನ ಮಾಡೋದು ನಮ್ಮ ವಿಕಲಚೇತನ ಬಹಳ ಕಷ್ಟ ಆಗಿದೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ನಮ್ಮ ವಿಕಲಚೇತನರಿಗೆ ಕನಿಷ್ಠ ಏನಪ್ಪಾ ಅಂದ್ರೆ ಇವತ್ತು ಜೀವನ ಸಾಗಿಸ್ಬೇಕಪ್ಪ ಅಂದ್ರೆ ಒಂದು ಐದು ಸಾವಿರ ಪೆನ್ಷನ್ ಮಾಡಿದರೆ ಅವರ ಜೀವನೋಪಾಯಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ಇನ್ನೂ ಬಹಳಷ್ಟು ನಮ್ಮ ಬೇಡಿಕೆಗಳದಾವೆ. ಆ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ನಾವು ಅವರಲ್ಲಿ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ.
ನೀವು ಡಿ ಸಿ ಸಾಹೇಬ್ರಿಗೆ ಭೇಟಿ ಆಗಿದ್ರಿ, ಅವ್ರು ಏನ ಹೇಳಿದ್ರು?
ಈಗ ನಾವು ಮನವಿ ಪತ್ರವನ್ನ ಮಾನ್ಯ ಇ ಡಿ ಸಿ ಸಾಹೇಬ್ರಿಗೆ ಕೊಟ್ಟಿದ್ದೇವೆ. ಅದನ್ನ ಏನಪ್ಪಾ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಅದನ್ನ ಅವರು
ಬೋರ್ಡ್ ಜರ ಹೈ ಬೋರ್ಡ್ ಜರ ಹೈಟ್ ಹೈಟ್
ಎಲ್ಲರಿಗೂ ಕೆಲಸ ಇಲ್ಲ, ಹೆಚ್ಚ ಮಾಡ್ಬೇಕು ನಮಗೆ. ಬಸ್ ಪಾಸ್ ಕಡಿಮೆ, ಹಂಡ್ರೆಡ್ ಕಿಲೋಮೀಟರ್ ಅಷ್ಟೇ ಕೊಡ್ತಾರೆ, ನಮ್ಗೆ ಹೆಚ್ಚು ಕೊಡಂಗಿಲ್ಲ. ಯಾಕೆ ಕೊಡ್ತಾ ಇಲ್ಲ ಅವರು? ಅಂಗವಿಕಲರಿಗೆ ಯಾವ್ದು ಸೌಲಭ್ಯಗಳು ಇಲ್ಲ, ಕೆಲ್ಸ ಯಾರು ಕೊಡ್ತಾ ಇಲ್ಲ ನಮ್ಗೆ ಕೆಲಸ ಮಾಡ್ಬೇಕಂದ್ರೆ. ಹ್ಮ್ ಪೆನ್ಷನ್ ಕೂಡ ಕೊಡ್ತಾ ಇಲ್ಲ.
ಪೆನ್ಷನ್ ಕೊಡ್ಬೇಕು,
ಗೌರ್ಮೆಂಟ್ ಇಂದ ಯಾವ್ದು ಸೌಲಭ್ಯಗಳನ್ನು ಸಿಕ್ಕಿಲ್ಲ ಅಂತ ಹೇಳಿ, ಮನೆಗಳು ಇಲ್ಲ.
ಮನಿಗಳಿಲ್ಲ,
ಮತ್ತೆ ಎಲ್ಲರೂ ನಮ್ ಸಮುದಾಯ ವೈಯಕ್ತಿಕ ಒಬ್ರು ಅವ್ರಂದ್ರೆ ಡಿಸೇಬಲ್ ಇರ್ತಾರಲ್ಲ, ಅವ್ರದ್ದು ಯಾವ್ದು ಒಂದು ಸಮುದಾಯ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಸಮುದಾಯ ಭವನ
ಸಮುದಾಯ ಭವನ. ಮತ್ತೆ ಕಷ್ಟ ಏನೋ ದುಡಿಬೇಕಾದ್ರೆ, ಹೊಟ್ಟಿ ತುಂಬಬೇಕಾದ್ರೆ ಏನೋ ಕಷ್ಟಪಟ್ಟು ನಾವು ದುಡಿಬೇಕು. ಇಲ್ಲಿ ನಮ್ಗೆ ಎಲ್ಲೂ ಕೆಲ್ಸಾನು ಸಿಗ್ತಾ ಇಲ್ಲ. ಆದ್ರೆ ನಾವು ಕಿವಿ ಕೆಲ್ಸ ಹೋದ್ರೆ ಕಿವಿ ಕೆಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಏನ್ ಮಾಡ್ಬೇಕು, ಹೇಗೆ ದುಡ್ಕೊಂಡ್ ತಿನ್ಬೇಕನ್ನೋದು ಅವ್ರು ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಕೂಡ ಯಾವ್ದು ಜಾಬ್ಗಳು ಸಿಗ್ತಾ ಇಲ್ಲ, ಸಂಬಳ ಕೂಡ ಹೆಚ್ಚ ಮಾಡ್ತಾ ಇಲ್ಲ. ಅದಕ್ಕೆ ಅವರಿಗೆ ಪೆನ್ಷನ್ ಹೆಚ್ಚ ಮಾಡ್ತಾ ಇಲ್ಲ, ಹದ್ನಾಲ್ಕನೂರ ಅಷ್ಟೇ ಇದೆ. ಅವ್ರು ಏನಂತಾರೆ, ಐದ್ ಸಾವಿರ ಮಾಡಿದ್ರೆ ನಮಗೆ ಕೂಡ ಎಲ್ಲ ಚೆನ್ನಾಗಾಗುತ್ತೆ ಅಂದ್ರೆ ಅವ್ರಿಗೆ
ಹೆಚ್ಚಿ ಮಾಡಿ.
ಹೆಚ್ಚಿಗೆ ಮಾಡ್ಬೇಕಂತ ಅವರು ಮನವಿ ಪತ್ರಿಕೆ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಹ್ಮ್
ಇವ್ರಿಗೆ ಸೈನಿಂಗ್ ಮೂಮೆಂಟ್ ಯಾರು ಕಲಿಸ್ತಾರ್ರಿ?
ಸೈನ್ ಮೂಮೆಂಟ್ ಯಾರು ಇಲ್ರಿ ಈಗ ಸದ್ಯಕ್ಕಂತ್ರು. ಮುಂಚೆ ಇತ್ತು, ಈಗ ಯಾವ್ದು ಸ್ಪೆಷಲ್
ಈಗ ಯಾವ ಸ್ಪೆಷಲ್ ಸ್ಕೂಲ್
ಮತ್ತ ಹೌದಾ, ಅದಕ್ಕೂ ಕಲ್ಸಕ್ ಟೀಚರ್ ಅದು ಇರ್ತಾರಲ್ಲ,
ಸ್ಕೂಲ್ ಇಲ್ಲ, ಯಾವ್ದು ಇಲ್ಲ, ಟೀಚರ್ ಇಲ್ಲ, ಇರ್ತಾರ್ರಿ, ಬಟ್ ಯಾರು ಇಲ್ಲ ರೀ ಅವ್ರಿಗೆ,
ಇರ್ತಾರೆ ಸರ್, ಆದ್ರೆ ಅವ್ರು ಯಾರು
ಗೌರ್ಮೆಂಟ್ ಕಡೆಯಿಂದ ಯಾರಿಗೆ ಅಪಾಯಿಂಟ್ ಮಾಡಿಲ್ಲ.
ಯಾರು ಅಪರಿನ್ ಮಾಡೇ ಇಲ್ಲ ರೀ.
ಮತ್ ಇವ್ರು ಎಲ್ಲಿಂದ ಕಲ್ತಾರ?
ಅವ್ರು ಮುಂಚೆ ಕಲ್ತಿದ್ದಾರೆ, ನಮ್ದು ಎ ಪಿ ಡಿ ಸಂಸ್ಥೆ ಒಂದ್ ಇತ್ರಿ, ಅದರಲ್ಲಿ ಕೂಡ ಕಲ್ತಿದ್ದಾರೆ. ಆದ್ರೂ ಕೂಡ ನಾನು ಅಲ್ಲೇ ಕಲ್ತಿದ್ದೇನೆ ಸೈನ್ ಲ್ಯಾಂಗ್ವೇಜ್. ಅದಕ್ಕೆ ಅಂತ ಈಗ ಯಾರು ಅವರು ಹೇಳ್ತಾ ಇದ್ದಾರೆ, ನಮ್ ಸೈನ್ ಲ್ಯಾಂಗ್ವೇಜ್ ಟೀಚರ್ ಯಾರು ಇಲ್ಲ ಇಲ್ಲಿ ಬಿಜಾಪುರ ಡಿಸ್ಟ್ರಿಕ್ಟ್ ದಲ್ಲಿ.
ಈಗ ನೋಡ್ರಿ, ಎಲ್ಲ ಎಲ್ಲರಿಗೆ ನಾಲಿಗೆ ಇರ್ತದ, ಮಾತಾಡ್ತಾರೆ.
ಹೌದು,
ಕೆಲವರು ಕಿವಿ ಮಾತಾಡಕ್ ಬರಲ್ಲ.
ಬರಂಗಿಲ್ಲ ರೀ.
ಸೈನ್ ಲ್ಯಾಂಗ್ವೇಜ್ ಕಲಿಸ್ಬೇಕಾದ್ರೆ ಬಹಳ ಕಷ್ಟ ರೀ.
ಕಷ್ಟ ಆಗುತ್ತಲ್ರಿ.
ಆದ್ರೆ ಇವ್ರ ಮಾತು ನಿಮ್ಗೆ ಅರ್ಥ ಆಗ್ತದೆ?
ಅರ್ಥ ಆಗುತ್ತೆ ರೀ, ಅರ್ಥ ಆಗುತ್ತೆ. ನಾವ್ ಕಲ್ತಿದ್ದೇವ್ ಅಂದ್ರೆ ಅರ್ಥ ಆಗುತ್ತೆ ರೀ. ಕಲೀಲಿಲ್ಲ ಇಲ್ಲ ಅಂದ್ರೆ ಇಲ್ಲ ರೀ.
ಇಲ್ಲಂದ್ರೆ
ಅವ್ರ ಮನೆಯಲ್ಲಿ ಒಬ್ಬೊಬ್ಬರಿಗೆ ಅರ್ಥ ಆಗುತ್ತೆ, ಒಬ್ಬರಿಗೆ ಅರ್ಥ ಆಗಂಗಿಲ್ಲ. ಅದಕ್ಕೆ ಅವ್ರು ಸಮಸ್ಯೆ ಹೇಳ್ತಾ ಇದ್ದಾರೆ, ಇನ್ ಸೈನ್ ಲ್ಯಾಂಗ್ವೇಜ್ ಟೀಚರ್ ಯಾರು ಇಲ್ಲ ಅಂತ ಹೇಳಿ.
ಈಗ ಸರ್ಕಾರ ಕಡೆಯಿಂದ ನೀವು ಸೈನ್ ಲ್ಯಾಂಗ್ವೇಜ್ ಟೀಚರ್ ಅಪಾಯಿಂಟ್ ಮಾಡ್ರಿ ಅಂತ ಕೇಳ್ಕೊತೀರಿ.
ಬೇಕಂತ ನಾವ್ ಕೇಳಿದೀವಿ, ಆಲ್ರೆಡಿ ಕೇಳಿದೀವ್ರಿ.
ಕೇಳಿರಲ್ರಿ?
ಇನ್ನೂ ಮಾಡ್ತಾ ಇಲ್ಲ.
ಮತ್ತೇನಂತಾರ?
ಇನ್ನೂ ಮಾಡ್ತಾ ಇಲ್ರಿ ಅವ್ರು. ಮನವಿ ಪತ್ರಿಕೆ ಸಾಕಷ್ಟು ಕೊಟ್ಟಿದ್ದೇವೆ, ಇನ್ನೂ ಮಾಡ್ತಾ ಇಲ್ಲ ಅವರು.
ಏನು ಮಾಡ್ತಾರೆ? ಈಗ ಬಿಜಾಪುರ ಜಿಲ್ಲೆ ಒಳಗೆ ಎಷ್ಟು ಜನ ಅದಾರ?
ಈಗ ಬಿಜಾಪುರ ಜಿಲ್ಲೆ ಅಂದ್ರೂನು ಒಂದ್ ಮೇ ಬಿ ಒಂದ್ ಹಂಡ್ರೆಡ್ ಹಂಡ್ರೆಡ್ ಜನ ಇದಾರ್ರಿ.
ಎಷ್ಟು ಜನ ಅದ್ರಿ? ಎಷ್ಟು?
ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಂತ, ಫೈವ್ ಹಂಡ್ರೆಡ್ ಇದಾರ್ರಿ, ಫೈವ್ ಹಂಡ್ರೆಡ್.
ಏ, ಹೆಚ್ಚದ. I ಐದ್ನೂರು ಜನ ಸಿಟಿ ಒಳಗ ಸರ್, ಸಿಟಿ ಒಳಗ
ಹಾ ರೀ, ಸಿಟಿ ಒಳಗರಿ. ಮತ್ತೆ ವಿಲೇಜ್ ಅಲ್ಲಿ ಬೇರೆ ರೀ. ಮತ್ತೆ ಸಾಕಷ್ಟು ಜನಕ್ ನಾವ್ ನೋಡ್ತಾ ಇದ್ದೀನ್ರಿ. ನಾನು ಒಂದು ಆ, ಒಂದ್ ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅವರು ಕೂಡ ಹೇಳ್ತಾ ಇದ್ದಾರೆ, ಅಂದ್ರೆ ನನಗ ಸ್ಕೂಲ್ ಅಲ್ಲಿ ಹೋದಾಗ ನನಗೆ ಏನು ಹೇಳಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ ಟೀಚರ್ಸ್ ಗಳಿಗೆ.
ಮೂರ್ ಸಾವಿರ ಜನ.
ಹೆಸರು ಹೇಳ್ರಿ.
ಅವರು
ಶೋಭಾ ಬಡಿಗೇರ್ ಅಂತ ಹೇಳ್ರಿ ನನ್ನ ಹೆಸರು.
ಇವ್ರ ಹೆಸರು ಸೈನ್ ಲ್ಯಾಂಗ್ವೇಜ್ ದಾಗ ಹೆಂಗ್ ಹೇಳ್ತಾರ ಇವ್ರು?
ಹೆಸರು ಹೆಸರು
ನಿಮ್ ಸೈನ್ ಲ್ಯಾಂಗ್ವೇಜ್ ದಾಗ ಹೆಸರು?
ಹ್ಮ್.
ಮಲ್ ಮಲ್ಲು ಮಲ್ಲು ಮಲ್ಗುಳಿ.
ಮಲ್ಲು ಮನಗುಳಿ. ನೀವು?
ಹೆಸರು ಸೈ ಖಾದರ್.
ಆರಾಮ್ ಸರ್.
ಖಾದರ್.
ಖಾದರ್.
ಖಾದರ್. ನೀವು?
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।